ನಮಸ್ಕಾರ. ಒಂದ್ ನಾಲ್ಕೈದು ಮಕ್ಕಳದ್ದು ಆಟ ಆಡ್ತಿದ್ರು. ನಾನು ಅವರನ್ನ ಕರೆದೆ. ಕರೆದು ಸುಮ್ಮ ಮಾತಾಡ್ಸಮ್ಮ ಅಂತೇಳಿ ಮಾತಾಡಿಸ್ತಾ ಇದ್ದೆ. ಏ ತಮ್ಮಗಳೇ, ನಿಮಗೆ ರಾಜ ಆಗ್ಬೇಕನ್ನೋ ಆಸೆ ಅದ ಏನು ಸಾಮಾನ್ಯ ಮನುಷ್ಯ ಆಗ್ಬೇಕನ್ನೋ ಆಸೆ ಅದ ಅಂತ ಕೇಳಿ. ಅವರು ಹುಡುಗರು ಮತ್ತೊಂದು ಸರಿ ಏನ್ರಿ ಅಂತ ಕೇಳ. ನಾ ಅಂದೆ, ನೋಡ್ರ ತಮ್ಮ, ನೀವು ರಾಜ ಆಗ್ಬೇಕಂತ ಆಸೆ ಅದ ಏನು ಸೇವಕ ಆಗ್ಬೇಕಂತ ಆಸೆ ಅದ ಅಂತ ಕೇಳಿದೆ. ಅವ್ರಂದ್ರು, ನಾವು ರಾಜ ಆಗ್ಬೇಕ್ರಿ, ರಾಜ ಆಗ್ಬೇಕು ನಾವು ಅನ್ನುವ ಬಯಕೆ ಆ ಮಕ್ಕಳದಾಗಿ. ಸೇವಕ ಆಗ್ಬೇಕಂತ ಯಾರ ಮನಸ್ಸಿನಾಗೂ ಇಲ್ಲ. ಸುಮ್ಮ ಅದೇದು ಮಾತಾಡಿ ಮತ್ತೆ ಆ ಮಕ್ಕಳನ್ನ ಕಳಿಸ್ದೆ. ಅವರು ಮತ್ತೆ ಆಟ ಆಡಕತ್ರು. ನನಗ ಅನ್ಸಿದ ವಿಚಾರ ಅಂದ್ರೆ, ಈ ಪ್ರಪಂಚದಲ್ಲಿ ನಾವೆಲ್ಲರೂ ರಾಜರಾಗಲು ಬಯಸ್ತೀವಿ, ಸೇವಕರಾಗಕ್ಕೆ ಇಷ್ಟಪಡಲ್ಲ. ಹಾಗಾದ್ರೆ ಬದುಕು ನಮ್ಮನ್ನ ರಾಜ ಮಾಡ್ಬೇಕು ಸೇವಕ ಮಾಡ್ಬೇಕು ಮಾಡಿಬಿಡ್ತು. ಅದರಂತೆ ಬದುಕಲು ಆರಂಭಿಸ್ತೀವಿ. ರಾಜ ಆಗ್ಲಿಕ್ಕೂ ಕೂಡ ನಮಗ್ ಸಾಧ್ಯ ಅದ, ಸೇವಕ ಆಗ್ಲಿಕ್ಕೂ ಕೂಡ ನಮ್ಮಿಂದ ಸಾಧ್ಯ ಅದ. ರಾಜ ಮತ್ತು ಸೇವಕ ಆಗೋದು ನಮ್ಮ ಕೈದಾಗೆ ಅದ. ನಾವು ರಾಜನಂತೆ ಬದುಕನ್ನ ಸಾಗಿಸಬಹುದು, ಸೇವಕನಂತೆ ಬದುಕನ್ನು ಕೂಡ ಸಾಗಿಸಬಹುದು. ಆದರೆ ರಾಜನಂತೆ ಬದುಕುವುದು ಮತ್ತು ಸೇವಕನಂತೆ ಬದುಕುವುದು ನಮ್ಮ ಕೈದಾಗೆ ಅದ. ಹೆಂಗಂದ್ರ, ನಾವು ಆಸೆ ಪಟ್ಟೇವಂದ್ರ ಸೇವಕ ಆಗ್ತಿ, ತಾಳ್ಮೆ ಇಟ್ಕೊಂಡೇವಂದ್ರ ರಾಜ ಆಗ್ತಿ. ಎರಡು ಗುಣ, ಒಂದು ಆಸೆ, ಇನ್ನೊಂದು ತಾಳ್ಮೆ. ಎಷ್ಟು ಆಸೆಗಳು ಕಡಿಮೆ ಇರ್ತಮ್ಮ ಅಷ್ಟು ನಾವು ರಾಜರಂತೆ ಬದುಕ್ತೀವಿ. ಯಾಕಂದ್ರೆ ಹೆಚ್ಚಿನ ನಿರೀಕ್ಷೆಗಳೇ ನಮಗಿರೋದಿಲ್ಲ. ಇದ್ದಿದ್ರಲ್ಲಿ ಸಂತೃಪ್ತಿಯಾಗಿ ಬದುಕುವುದು ನಮ್ಗೆ ರೂಢಿಯಾಗಿ ಬಿಡ್ತು. ಏನಿರ್ತದ ಅದರಲ್ಲೇ ಖುಷಿಯಿಂದ ಬದುಕುವುದು. ಹೆಚ್ಚಿನ ಆಸೆ ನಮಗಿರೋದಿಲ್ಲ. ಇನ್ನು ತಾಳ್ಮೆ ಇರ್ತದೆ ನಮ್ಮಲ್ಲಿ. ಆ ತಾಳ್ಮೆ ಎಷ್ಟು ಹೆಚ್ಚಿಗೆ ಆಗ್ತದ ಅಷ್ಟು ನಾವು ರಾಜರಂತೆ ಬದುಕ್ತೀವಿ. ರಾಜರಂತೆ ಬದುಕಲು ತಾಳ್ಮೆ ಬಹಳ ಮುಖ್ಯ ಮತ್ತು ಆಸೆ ಕಡಿಮೆ ಆಗ್ಬೇಕು.
ಹಾಗೆಯೇ ಗುಲಾಮರನ್ನಾಗಿ ಮಾಡಲು, ಸೇವಕನನ್ನಾಗಿ ಬದುಕಲು ಆಸೆಗಳೇ ಕಾರಣ ಆಗ್ತಾವ. ಎಷ್ಟು ಆಸೆಗಳು ನಮ್ಮಲ್ಲಿ ಹೆಚ್ಚುತ್ತಾ ಹೋಗ್ತಾವ, ಅಷ್ಟು ನಾವು ಗುಲಾಮರಾಗ್ತಾ ಹೋಗ್ತೀವಿ, ಸೇವಕರಾಗ್ತಾ ಹೋಗ್ತೀವಿ. ಸೇವಕ ಮತ್ತು ಗುಲಾಮಕ್ಕೂ ವ್ಯತ್ಯಾಸ ಅದ ಸರಿ. ಸೇವಕ ಅಲ್ಲಿ ಸಮರ್ಪಣೆ ಇರ್ತದ, ಗುಲಾಮನಲ್ಲಿ ದುರಾಸೆ ಇರ್ತದ. ಆದ್ರ ಈ ಆಸೆ ಅನ್ನೋದು ಏನದಲ್ಲ, ಅದು ಮೊದಲು ಆಸೆಯಾಗಿ ನಮ್ಮಲ್ಲಿ ಮೂಡ್ತದ, ನಂತರದಲ್ಲಿ ದುರಾಸೆಯಾಗಿ ಪರಿವರ್ತನೆ ಆಗ್ತದ. ಆಗ ಅದು ನಮ್ಮನ್ನು ಗುಲಾಮರನ್ನಾಗಿ ಮಾಡ್ತದೆ. ಮೊದಲು ಚಿಕ್ಕದಾಗಿ ಆಸೆ ಆರಂಭ ಆಗ್ತದ, ನಂತರ ಅದರಿಂದ ದುರಾಸೆ ಶುರು ಆಗ್ತದೆ. ಆಸೆಯಿಂದ ದುರಾಸೆ, ದುರಾಸೆಯಿಂದ ಗುಲಾಮತನಕ್ಕೆ ಪರಿವರ್ತನೆ ಆಗ್ಬೋದು. ಈ ರೀತಿಯಾದ ಒಂದು ಸಿಸ್ಟಮ್ ಏನದಲ್ಲ, ಒಂದು ಪದ್ಧತಿ ಏನದಲ್ಲ, ಅದು ಮನುಷ್ಯನನ್ನ ರಾಜನನ್ನಾಗಿಯೂ ಮಾಡ್ತದ, ಗುಲಾಮನನ್ನಾಗಿಯೂ ಮಾಡ್ತದ. ಯಾರಲ್ಲಿ ದುರಾಸೆ ಹೆಚ್ಚಿಗಿರ್ತದ ಅವರಲ್ಲಿ ತಾಳ್ಮೆನೂ ಕೂಡ ಕಡಿಮೆ ಆಗ್ತದೆ. ಗಮನಿಸಬೇಕಾದಂಥ ಒಂದು ವಿಚಾರ. ತಾಳ್ಮೆ ಯಾರಲ್ಲಿ ಕಡಿಮೆ ಇರ್ತದ ಅವರಲ್ಲಿ ದುರಾಸೆನೂ ಹೆಚ್ಚಿಗಿರ್ತದ. ಅಂದ್ರೆ ಅವರು ಗುಲಾಮರಾಗ್ಲಿಕ್ಕೆ ಸಿದ್ಧರಿದ್ದಾರೆ ಅಂತ ಅರ್ಥ. ಈ ಗುಲಾಮತನವನ್ನುವುದು ನಮ್ಮ ಮನಸ್ಸಿನಲ್ಲೇ ನಾವು ಬರ್ತಕ್ಕಂಥದ್ದು. ನಮ್ಮ ಮನಸ್ಸಿನಲ್ಲಿ ಎಷ್ಟೆಷ್ಟು ದುರಾಸೆ ತುಂಬ್ಕೊತದ ಅಷ್ಟಷ್ಟು ನಾವು ಗುಲಾಮರಾಗ್ತೀವಿ. ಎಷ್ಟೆಷ್ಟು ನಮ್ಮ ಮನಸ್ಸಿನ ತಾಳ್ಮೆ ತುಂಬ್ಕೊತದೋ ಅಷ್ಟಷ್ಟು ನಾವು ರಾಜರಾಗ್ತೀವಿ. ಆ ಕಾರಣಕ್ಕಾಗಿ ನಾವು ತಾಳ್ಮೆಯನ್ನು ಬೆಳೆಸ್ಬೇಕು, ದುರಾಸೆಯನ್ನು ಬೆಳೆಸ್ಬೇಕು. ನಮ್ಮ ಕೈತದ. ಬದುಕಲು ಆಸೆ ಬೇಕು, ಆದರೆ ದುರಾಸೆ ಬೇಡ. ಆಸೆ ಎನ್ನುವುದು ಮನುಷ್ಯನನ್ನ ಗುಲಾಮನಾಗಿ ಮಾಡಿಬಿಡ್ತದೆ. ಯಾಕಂದ್ರೆ ಅಲ್ಲಿ ಆತನಿಗೆ ಅನಿವಾರ್ಯ ಆಗ್ತದ. ಆತ ಆ ಅನಿವಾರ್ಯತೆಯ ಜೊತೆಗೆ ಆತ ಬದುಕಬೇಕಾಗ್ತದ, ಹೊಂದಾಣಿಕೆ ಮಾಡ್ಕೊಳ್ಬೇಕಾಗ್ತದ. ಅಲ್ಲಿ ರಾಜನಂತೆ ಬದುಕಲು ಸಾಧ್ಯ ಆಗೋದಿಲ್ಲ. ಆದರೆ ಬದುಕು ಅನ್ನೋದು ಹೊಂದಾಣಿಕೆ. ಭಾಗ್ಯದರೂ ಕೂಡ ಅಭಿಮಾನ ಬಿಡಬಾರದು. ಸ್ವಾಭಿಮಾನದಿಂದ ಬದುಕಬೇಕು, ಆದರೆ ದುರಾಭಿಮಾನದಿಂದ ಬದುಕುವುದು ಬೇಡ. ಸ್ವಾಭಿಮಾನ ಅಂದಾಗ ಅಲ್ಲಿ ನಮ್ಮ ಬದುಕಿಗೆ ಒಂದು ಗೌರವ, ತಾಳ್ಮೆ, ಸ್ವಾಭಿಮಾನ ಇವು ಮನುಷ್ಯನ ಬಹಳ ಎತ್ತರಕ್ಕೆ ಕರೆದುಕೊಂಡಿರ್ತಾವ. ಆಸೆ ಎನ್ನುವುದು ರಾಜನನ್ನು ಕೂಡ ಗುಲಾಮನನ್ನಾಗಿಸುತ್ತದೆ. ತಾಳ್ಮೆ ಎನ್ನುವುದು ಗುಲಾಮನನ್ನು ಕೂಡ ರಾಜನನ್ನಾಗಿಸುತ್ತದೆ. ಈ ಮಾತನ್ನ ನಮ್ಮ ಮನದಲ್ಲಿ ನೆನ್ಪಿಟ್ಕೊಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಮ್ಗೆ ಅವಶ್ಯಕತೆ ಇರೋದಿಲ್ಲ, ನಮ್ಮ ಬದುಕಿಗೆ ಅದು ಬೇಕಾಗಿನೂ ಇರೋದಿಲ್ಲ, ಸುಮ್ಮನೆ ಆಸೆ ಮಾಡಿಬಿಡ್ತೀವಿ. ಅದರಿಂದ ಅನಾವಶ್ಯಕ ತೊಂದರೆಗಳು ನಾವು ತಂದ್ಕೊಳ್ಳದ್ದೇ ಆಗ್ತದೆ, ಆಹ್ವಾನಿಸದಂತೆ ಆಗ್ತದ. ಈ ಅನಾವಶ್ಯಕ ಸಮಸ್ಯೆಗಳಿಂದ ನಾವು ದೂರ ಆಗ್ಬೇಕಂದ್ರೆ ನಾವು ಅವಶ್ಯಕತೆ ಇಲ್ಲದ ವಿಚಾರದ ಕಡೆಗೆ, ವಸ್ತುಗಳ ಕಡೆಗೆ ನಾವು ಆಸೆ ಮಾಡೋದನ್ನ ಬಿಟ್ಬಿಡ್ಬೇಕಷ್ಟೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ, ದುಡುಕಿನ ಸಂದರ್ಭದಲ್ಲಿಯೂ ಕೂಡ ನಾವು ಎಚ್ಚರದಿಂದಿದ್ದು ತಾಳ್ಮೆಯಿಂದ ಎಲ್ಲವನ್ನ ವಿಚಾರಿಸಿ ಹೆಜ್ಜೆಯನ್ನ ಇಡಬೇಕಾಗ್ತದೆ. ಆವಾಗ ನಮ್ಮ ಬದುಕು ರಾಜನ ಬದುಕಿನಂತೆ ಆಗ್ತವೆ. ಧನ್ಯವಾದಗಳು.